ನಮಸ್ತೆ, ನನ್ನ ಹೆಸರು ಮಕ್ಕಳ ಡಾಕ್ಟರ್ ಶ್ರೀನಾಥ್ ಅಂದ್ಬಿಟ್ಟು ಮಕ್ಕಳ ತಜ್ಞರು. ಇಲ್ಲೇ ಕೋಲಾರಲ್ಲಿ ಆ, ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ಮಧ್ಯೆ ಆ, ಮಧ್ಯಪ್ರದೇಶದಲ್ಲಿ ಮತ್ತು ಬೇರೆ ಆ, ರಾಜ್ಯಗಳಲ್ಲಿ ಮಕ್ಕಳಿಗೆ ಕೆಮ್ಮು ಸಿರಪ್ ಕುಡಿದ್ಬಿಟ್ಟು ಅವ್ರಿಗೆ ಕಿಡ್ನಿ ಸಮಸ್ಯೆಯಾಗಿ ಕೆಲವು ಮಕ್ಕಳು ಪ್ರಾಣ ತೊಂದರೆ ಆಗಿ ಪ್ರಾಣಕ್ಕೆ ತೊಂದರೆ ಆಗಿದ್ದಂಥ ಉದಾಹರಣೆಗಳು ಕಂಡು ಬಂದಿದೆ. ಸೊ ಆದಷ್ಟು ಈಗ ಆ ಕೆಲವೊಂದು ಆ ಕೆಮ್ಮು ಸಿರಪ್ನಲ್ಲಿ ಡೆಕ್ಸ್ಟ್ರೋಮೆಥಾರ್ಫನ್ ಎಂಬ ಆ, ಕೆಮ್ಮು ಕಂಟೆಂಟ್ ಇದ್ದ ಸಿರಪ್ನಲ್ಲಿ ಕೆಲವೊಂದು ಕೆಮಿಕಲ್ಸು ಕಂಡು ಬಂದಿದ್ದು, ಅದು ಕಿಡ್ನಿಗೆ ಮಾರಕವಾಗಿ ಅದನ್ನು ಮಕ್ಕಳು ಕೆಲವರು ಪೇರೆಂಟ್ಸು ಓವರ್ the counter ತಗೊಂಡು ಬಳಸೋದ್ರಿಂದ ಅಥವಾ ಬೇರೆಯವರು ಹೆಚ್ಚಾಗಿ ಈಗ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಮ- ತಜ್ಞರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಈ ಬೇರೆ ಆ, ಅನೈತಿಕವಾಗಿ ಬೇರೆ ಕಡೆಯಂಥ ಪ ಕ್ಲಿನಿಕ್ಗಳಲ್ಲಿ ಬಳಸ್ಕೊಂಡು ಬಳಸೋದ್ರಿಂದ ಹೆಚ್ಚಾಗಿ ಆ, ಮಕ್ಕಳಿಗೆ ಕಿಡ್ನಿ ಸಮಸ್ಯೆ ಆಗೋದು ಅಥವಾ ಕೆಲವು ಮಕ್ಕಳಿಗೆ ತುಂಬ ಸೆಡೇಷನ್ ಅಂತ ಹೇಳ್ತಾರೆ, ನಿದ್ದೆ ಬರುವಂಥದ್ದು, ಬೇರೆ ಬೇರೆ ಸಮಸ್ಯೆಗಳು, ಕೆಲವು ಮಕ್ಕಳಿಗೆ ಆ, ಪ್ರ ತುಂಬ ಡಿಪ್ರೆಷನ್ಗೆ ಹೋಗುವಂಥದ್ದು, ಬೇರೆ ಬೇರೆ ಸಮಸ್ಯೆಗಳಾಗ್ತದೆ. ಸೊ ಈ ಸಮಸ್ಯೆಗಳಿಂದ ಆದಷ್ಟು ಪ್ರೇ ಪೇರೆಂಟ್ಸಲ್ಲಿ ಏನು ಮನವರಿಕೆ ಮಾಡೋದ್ರಿಂದ ಆದಷ್ಟು ವೈದ್ಯರ ಸ್- ಗಮನಕ್ಕೆ ತಂದು ಯಾವುದೇ ರೀತಿಯಲ್ಲಿ ಕೆಮ್ಮಿನ ಸಿರಪ್ ಪಡಿಬೇಕಾದ್ರೆ ಕೆಲವೊಂದು ಯಾವುದೇ ಮೋಸ್ಟ್ ಆಫ್ the time ಈ ಮಧ್ಯೆಲ್ಲ ತುಂಬ ವೈರಲ್ ಫೀವರ್ಸ್ ಇರ್ತದೆ, ನೆಗಡಿ ಕೆಮ್ಮು ಎಲ್ಲ ಬಂದೇ ಬರ್ತದೆ. ಕೆಮ್ಮು ಯೂಶಲಿ ತುಂಬ ಟೈಮ್ ತೊಗೊಳ್ತಾರೆ. ಜ್ವರ ಕಡಿಮೆ ಆದಮೇಲೆ ಕೆಮ್ಮು ಕಡಿಮೆ ಆಗಲಿಕ್ಕೆ ಸುಮಾರು ಒಂದು ವಾರ ಹತ್ತು ದಿವಸ ತೊಗೊಳ್ತಾರೆ. ಹಾಗಾಗಿ ಒತ್ತಾಯದ ಮೇಲೆ ಕೆಮ್ಮು ಸಿರಪ್ ತೊಗೊಂಡು ಓವರ್ the counter ಕಡಿಮೆ ಆಗಿಲ್ಲ, ಅವ್ರು ಹೇಳಿದ್ದಾರೆ ಇವ್ರು ಹೇಳಿದಾರೆ ಅಂತ ಕೌಂಟ್ರುಗಳಲ್ಲಿ ಹೋಗ್ಬಿಟ್ಟು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ತೊಗೊಳ್ಳೋದು ಅಪಾಯಕಾರಿ. ಸೊ ಇದರಿಂದ ಮಕ್ಕಳಿಗೆ ಕೆಲವು ಬುದ್ಧಿ ಮೇಲೆ ಅಥವಾ ಕಿಡ್ನಿ ಮೇಲೆ ಲಿವರ್ ಮೇಲೆ ಪ್ರಾಬ್ಲಮ್ಸ್ ಆಗಿ ಈ ಥರ ಹೆಚ್ಚು ತೊಂದರೆಗಳು ಆಗ್ತಾಯಿದೆ. ಸೊ ಆದಷ್ಟು ಆ, ಪೋಷಕರು ಆ, ಇವು ಮಕ್ಕಳಿಗೆ ಎಸ್ಪೆಷಲಿ ಮಕ್ಕಳಿಗೆ ಎರಡು ವರ್ಷ ಅಥವಾ ಐದು ವರ್ಷದ ಕೆಳಮಟ್ಟದ ಮಕ್ಕಳಿಗೆ ಓವರ್ the counter ಯಾವುದೇ ರೀತಿಯ ಕಾಫ್ ಸಿರಪ್ಸ್ನ ತೊಗೊಬಾರ್ದು. ತೊಗೊಂಡ್ರು ಕೂಡ ವೈದ್ಯರ ಯಾವ ರೀತಿ ಡೋಸೇಜ್ ಹೇಳ್ತಾರೆ ಆ ಡೋಸೇಜ್ ಪ್ರಕಾರನೇ ತೊಗೊಂಡ್ರು ಲೋಯೆಸ್ಟ್ ಪಾಸಿಬಲ್ ಡೋಸೇಜಲ್ಲಿ ತೊಗೊಂಡು ತೊಗೊಬೇಕು. ಆದಷ್ಟು ಮನೆಯಲ್ಲಿ ಬಿಸಿನೀರು ಕುಡಿಯುವಂಥದ್ದು ಅಥವಾ ಏನಾದರೂ ಆವಿ ಹಾಕ್ಕೊಳ್ಳೋದು ಅಥವಾ ಹನಿ ಆ, ಹನಿ ಥರ ಬಳಸ್ಕೊಂಡು ಕಾಪನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಓವರ್ the counter ಹೋಗಿ ಕಾಫ್ ಸಿರಪ್ ತೊಗೊಬಾರ್ದು. ಈ ಮಧ್ಯಪ್ರದೇಶದಲ್ಲಿ ಆಗಿರುವಂಥ ಕಾಫ್ ಕಾಫ್ ಸಿರಪ್ಪು ಅಷ್ಟೇ, ಅದನ್ನು ಮೋಸ್ಟ್ಲಿ ಎಲ್ಲಿ ತಮಿಳ್ನಾಡಲ್ಲೆಲ್ಲ ಉತ್ಪಾದನೆಯಾದಂಥ ಪ್ರಾಡಕ್ಟ್ ಆಗಿರುತ್ತದೆ. ಅದ್ರ ಬಗ್ಗೆ ಆಲ್ರೆಡಿ ಸಂಬಂಧಪಟ್ಟ ಸರ್ಕಾರದಿಂದ ಅದ್ರ ಬಗ್ಗೆ ಕ ಏನೋ ತನಿಖೆ ಆಗ್ತಾ ಇದೆ. ಅದ್ರ ಬಗ್ಗೆ ಅದನ್ನ ಪೂರ್ಣವಾದ ಮಾಹಿತಿ ಏನಿಂದ ಆಗಿದೆ ಅಂತ, ಯಾವ ಕೆಮಿಕಲಿಂದ ಆಗಿದೆ ಅಂತ ಬ ಬಂದಿಲ್ಲ. ಇದು ಆ ಈ ಕಾಮ್ ಈ ಕೆಮಿಕಲ್ ಡೆಕ್ಸ್ಟ್ರೋಮೆಥಾರ್ಫನ್ ಅಂತ ಕೆಮಿಕಲಿಂದ ಆಗಿರಬಹುದು ಅಂತ ಸಂಶಯ ಪಡ್ತಾ ಇದ್ದಾರೆ. ಸೊ ಆದಷ್ಟು ನಾವು ಪೋಷಕರು ಆ, ಮಕ್ಕಳ ಟ್ರೀಟ್ಮೆಂಟ್ಗಾಗಿ ವೈದ್ಯರ ಸಲಹೆ ಪಡೆದು ಕಾಫ್ ಸಿರಪ್ಸ್ನ ತೊಗೊಂಡ್ರೆ ಒಳ್ಳೆಯದಂತ ಈ ಮೂಲಕ ಎಲ್ಲ ಪೋಷಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಇದ್ದಾವೆ, ಹಾಂ, ಎಲ್ಲ ಕೋಲಾರದಲ್ಲೂ ಇದೆ, ನಮ್ಮ ರಾಜ್ಯದಲ್ಲೂ ಈ ಸಿರಪ್ಸ್ ಎಲ್ಲ ಕಡೆ ಇದೆ. ಸೊ ಆದಷ್ಟು ಈ ಡ್ರೈ ಕಾಫ್ಗೆ ಇದನ್ನು ಡೆಕ್ಸ್ಟ್ರೋಮೆಥಾರ್ಫನ್ ಅಂತ ಕಾಫ್ ಸಿರಪ್ ತೊಗೊಳ್ತಾರೆ. ಸೊ ಆದಷ್ಟು ಅದನ್ನು ತೊಗೊಬೇಕಾದ್ರೆ ವೈದ್ಯರ ಗಮನಕ್ಕೆ ಯಾವ್ದು ಕೊಡಬೇಕಾದ್ರೆ ಡ್ರೈ ಕಾಫ್ ಇದ್ದರೆ ಮಾತ್ರ ಅದನ್ನು ನೋಡಿ ತೊಗೊಬೇಕಾಗುತ್ತೆ. ಎಷ್ಟೊಂದಷ್ಟು ಡೋಸೇಜ್ ತೊಗೊಂಡಷ್ಟು ತೊಂದರೆ ಆಗ್ತದೆ. ಯೂಶಲಿ ಈಗ ಹೊಸ್ದಾಗಿ ರೀಸೆಂಟಾಗಿ ಗೈಡ್ಲೈನ್ಸ್ ಪ್ರಕಾರ ಲೆಸ್ ದೆನ್ ಟೂ ಇಯರ್ಸ್ಗೆ ಈ ಕಾಂಪೊನೆಂಟ್ ಈ ಕಾಂಪೊನೆಂಟ್ ಇರುವಂಥದ್ದು ಕೊಡಬೇಡಿ ಅಂತ ಹೇಳ್ತಾರೆ. ಮುಂಚೆಯಿಂದಲೇ ಇದನ್ನು ಕೊಡಬೇಡಿ, ಡ್ರೈ ಕಾಫ್ ಇದ್ದರೆ ಮಾತ್ರ ಓವರ್ the two years ಅಥವಾ ಓವರ್ the five years ಕೊಡ್ತಾ ಇದ್ವಿ ಡಾಕ್ಟರ್ಸು. ಸೊ ಅದನ್ನು ಓವರ್ the counters ಈ ಪೇರೆಂಟ್ಸ್ ಹೋಗಿ ತೊಗೊಂಡಾಗ ನನ್ನ ಹತ್ರ ಸುಮಾರು ಜನ ಪೇರೆಂಟ್ಸ್ ಇದು ತೊಗೊಂಬಂದು ಓವರ್ the counter ತೊಗೊಂಡಿದ್ದೀನಿ, ಈ ಸಿರಪ್ಪು ಕಡಿಮೆ ಆಗ್ತಾಯಿಲ್ಲ ಅಂತ ಬಂದು ತೋರಿಸ್ತಾರೆ. ಸೊ ಹಂಗಾಗಿ ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಈಗ ಈ ಮೂಲಕ ಪೋಷಕರಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ.